ಬಂದು ಇದನ್ನ ಸ್ವೀಕರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಕಳಕಳಿಯ ಮನವಿ ಮಾಡಿಕೊಂಡು, ಇನ್ನೊಂದು ಹಳ್ಳಿದು ಇದೆ ಸಾಯರ್ ಸರ್ದು, ನಾ ಅದ್ರ ಜೊತೆಗೆ ಕೊಟ್ಬಿಡ್ತೀನಿ, ನಾಳೆ ನಾಳಿದ್ದು ಮುಗಿಸ್ಕೊಡ್ತೀನಿ. Thank you very much.
ಅವರ ಪಾದ ಇಲ್ಲಿ ಸ್ಪರ್ಶದಿಂದ ನೋಡಿ ಇಡೀ ನಮ್ಮ ತಾಲೂಕು ಎಲ್ಲ ಶಾಲೆಗಳು, ಈ ಸಿಟಿಯಿಂದ ಕೂಡ, ಸಿಟಿ ಕೂಡ ಆಗೋಯ್ತು, ನಮ್ಮ ಕಡೆ ಕೊಟ್ಬಿಟ್ಟಿದ್ದಾರೆ. ಅದನ್ನು ಸಹ ತುಂಬಾ ಎಂತ ಒಳ್ಳೆ ಗುಣ ನೋಡಿ, ಎಷ್ಟೋ ವರ್ಷಗಳಿಂದ ಇದುವರೆಗೂ ಆಗ್ಲೇ ಇಲ್ಲ. ಆದ್ರೆ ಈ ಪಂಚಾಯತಿಯಲ್ಲಂತೂ ನಮ್ಮ ಎಜಾಜ್ ಪಾಷಾ ಸರ್ ಅವರು ತುಂಬಾ ಮುತುವರ್ಜಿ ವಹಿಸಿ ಎಲ್ಲವನ್ನ ನೋಡಿ ಇವತ್ತು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಿಜವಾಗ್ಲೂ ತುಂಬಾ ಧನ್ಯವಾದಗಳು. ಜೊತೆ ಒಂದು ಕಾರ್ಯ.
ಈ ಒಂದು ಕಾರ್ಯಕ್ರಮ ಪಂಚಾಯತ್ ರಾಜ್ ಮತ್ತು ಅಭಿವೃದ್ಧಿ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಹಾಗೂ ಅಕ್ಷರ ಫೌಂಡೇಶನ್ ಈ ಮೂರು ಇಲಾಖೆಗಳ ಸಂಯೋಗದೊಂದಿಗೆ ನಡೆದಂತಹ ಈ ಒಂದು ಸ್ಪರ್ಧಾ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ, ಶಿಕ್ಷಕರಿಗೂ, ಗ್ರಾಮ ಪಂಚಾಯಿತಿಯ ಸದಸ್ಯರಿಗೂ, ಗ್ರಾಮಗಳ ಮುಖಂಡರಿಗೂ ಒಂದು ರೀತಿಯ ಜ್ಞಾನದ ಹಬ್ಬ ಆಗಿರುತ್ತೆ ಅಂತಕ್ಕಂಥ ಹೇಳೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದು ಅಕ್ಷರ ಫೌಂಡೇಶನ್ ಅವರು ಶಾಲಾ ಶಿಕ್ಷಣ ಇಲಾಖೆಯೊಂದಿಗೆ ಸಮಾಲೋಚಿಸಿ 4, 5 ಮತ್ತು 6ನೇ ತರಗತಿ ಮಕ್ಕಳಿಗೆ ಗಣಿತ ಕಲಿಕಾ ಸ್ಪರ್ಧೆ ಅಂತಕ್ಕಂಥದ್ದನ್ನ ಏರ್ಪಡಿಸಿರ್ತಕ್ಕಂಥದ್ದು. ಕಾರಣ ಏನಪ್ಪಾ ಅಂದ್ರೆ, ಗಣಿತ ಬಹಳ ಕಷ್ಟವಾಗಿರ್ತಕ್ಕಂಥ ಸಬ್ಜೆಕ್ಟು. ಅದನ್ನ ಚಿಕ್ಕಂದಿನಿಂದಲೇ ಬಹಳ ಸರಳೀಕರಣವಾಗಿ ಮಕ್ಕಳಲ್ಲಿ ಸ್ಪರ್ಧಾ ಮನೋಭಾವ ಬೆಳೆಸಿದ್ದೇ ಆದಲ್ಲಿ ಮುಂದೆ ಈ ಗಣಿತವನ್ನ ಓದ್ತಕ್ಕಂತಹ ಒಂದು ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತೆ, ಗಣಿತದಲ್ಲಿ ಪರ್ಸೆಂಟೇಜ್ ಇಂಪ್ರೂವ್ ಆಗುತ್ತೆ ಅಂತಕ್ಕಂಥ ಒಂದು ಮೂಲ ಉದ್ದೇಶವನ್ನ ಹೊಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ PDO ಸಾಹೇಬರು ಮಾತಾಡ್ತಾ, ಇಂಥ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಪಂಚಾಯಿತಿ ಮತ್ತು ಪಂಚಾಯಿತಿ ಯಾಕೆ ಅಂತರ ಪಂಚಾಯಿತಿ ಸ್ಪರ್ಧೆ ಮಾಡಬಾರದು ಅಂತ. ನಿಜನೇ, ಈಗಾಗಲೇ ಈಗ ಕ್ಲಸ್ಟರ್ ಲೆವೆಲ್ ಅಲ್ಲಿ ಅಂತರ್ ಕ್ಲಸ್ಟರ್ ಅಂತಕ್ಕಂಥದ್ದು ಪ್ರತಿಭಾ ಕಾರಂಜಿ ಅಂತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಈ ಗಣಿತ ವಿಷಯ ಬಿಟ್ರೆ ಉಳಿದೆಲ್ಲ ವಿಷಯಗಳು, ಅಂದ್ರೆ ಓದೋದು ಬರೆಯೋದು ಲೆಕ್ಕಾಚಾರ ಬಿಟ್ರೆ ರಸಪ್ರಶ್ನೆ ಕಾರ್ಯಕ್ರಮವೂ ಸಹ ನಡೀತದೆ. ಇದರ ಒಂದು ಪ್ರತಿರೂಪ ಅದು. ಈಗ ಇದು ರಿಟರ್ನ್, ಅದು ಓರಲ್, ಅದು ನಡೀತಾ ಇದೆ. ಅದರ ಜೊತೆಗೆ ಈಗ ಮಕ್ಕಳು ಬಹಳ ಚೆನ್ನಾಗಿ ನೃತ್ಯ ಮಾಡಿದ್ರು. ಆ ನೃತ್ಯ ಕಾಂಪಿಟಿಷನ್ಗಳು ಸಹ ಪ್ರತಿಭಾ ಕಾರಂಜಿಯಲ್ಲಿ ನಡೀತದೆ.
ಸರ್ಕಾರವು ನವೋದಯ ಶಾಲೆಗೆ, ಕಿತ್ತೂರು ರಾಣಿ ಚೆನ್ನಮ್ಮಗೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಮಕ್ಕಳನ್ನ ಆಯ್ಕೆ ಮಾಡಬೇಕಾದ್ರೆ ಇಂಥ ಒಂದು ಸ್ಪರ್ಧಾ ಪರೀಕ್ಷೆಗಳನ್ನ ಆಯೋಜಿಸಿ ಅದರಲ್ಲಿ ಯಾರು ಹೆಚ್ಚು ಅಂಕ ಗಳಿಸ್ತಾರೋ ಅವರಿಗೆ ವಸತಿ ಶಾಲೆಗಳಲ್ಲಿ ಉಚಿತವಾಗಿ ಸೀಟನ್ನು ಕೊಟ್ಟು ಅವರು 12ನೇ ತರಗತಿಯವರೆಗೂ ಓದೋವರೆಗೂ ಎಲ್ಲ ಸವಲತ್ತು ಸಹ ಸರ್ಕಾರದಿಂದಲೇ ಭರಿಸ್ತಾ ಇರ್ತದೆ. ಹಾಗಾಗಿ ಅಕ್ಷರ ಫೌಂಡೇಶನ್ ಅವರು ನವೋದಯ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಿಗೆ ಮಕ್ಕಳು ಸೇರೋದು ಕಡಿಮೆ ಆಗ್ತಾ ಇದೆ, ಕಾಂಪಿಟಿಷನ್ ಹೆಚ್ಚಾಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಪ್ರತಿ ಶಾಲೆಯಲ್ಲಿ 4, 5 ಮತ್ತು 6ನೇ ತರಗತಿ ಮಕ್ಕಳಿಗೆ ಕ್ರಮಬದ್ಧವಾಗಿ ಮಾಡಬೇಕು. ಇದು ಯಾವುದೇ ರೀತಿಯ ಕಾಪಿ ಅಥವಾ ನಮ್ಮ ಶಾಲೆ ಮಕ್ಕಳಿಗೆ ಪ್ರೈಸ್ ಬರಬೇಕು, ನಮ್ಮ ಶಾಲೆ ಮಕ್ಕಳೇ ಗೆಲ್ಲಬೇಕು ಅಂತಕ್ಕಂಥ ಒಂದು ಮನೋಭಾವ ಬೇಡ. ಯಾರಿಗೆ ಪ್ರತಿಭೆ ಇರುತ್ತೋ ಅವರಿಗೆ ಪ್ರೋತ್ಸಾಹವಾಗಿರ್ಲಿ ಅಂತಕ್ಕಂಥದ್ದನ್ನ ಒಂದು ಮಾನದಂಡವಾಗಿ ಇಟ್ಕೊಂಡು ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟರ್ ಅಲ್ಲಿ ಪಂಚಾಯತ್ ರಾಜ್ ಇಲಾಖೆ ಸಹಯೋಗದೊಂದಿಗೆ ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತಾ ಮಕ್ಕಳಲ್ಲಿ ಪ್ರೇರೇಪಣೆ ಮನೋಭಾವವನ್ನ ಸೃಷ್ಟಿ ಮಾಡ್ತಾ ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ ನಮಗೂ ಪ್ರೈಸ್ ಸಿಗ್ಬೋದು ಅಂತಕ್ಕಂಥ ಒಂದು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥದ್ದು. ಸೊ ತಮ್ಮ ಒಂದು ಅನಿಸಿಕೆ ಬಹಳ ಚೆನ್ನಾಗಿದೆ. ಇದು ನಮ್ಮ ಶಾಲೆಗಳಲ್ಲಿ ಪ್ರತಿ ತಿಂಗಳು ಒಂದು ದಿನ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಈ ಮಂತ್ಲಿ ಟೆಸ್ಟ್ ಅಂತ ಕೊಡ್ತಾರೆ. ಅದರಲ್ಲೂ ಸಹ ಈ ಕಾಂಪಿಟಿಷನ್ ಅನ್ನ ಬೇರೆ ಶಾಲೆ ಜೊತೆಗೆ ಮಾಡೋದಿಲ್ಲ, ಆದ್ರೆ ಅವರವರೇ ಕ್ಲಾಸ್ ಒಳಗೆ ಒಬ್ಬ ವಿದ್ಯಾರ್ಥಿ ಮತ್ತು ಮತ್ತೊಬ್ಬ ವಿದ್ಯಾರ್ಥಿಗಳ ಮಧ್ಯೆ ಆ ಒಂದು ಕಾಂಪಿಟಿಷನ್ ನ ಏರ್ಪಾಟು ಮಾಡಿಸ್ತಾರೆ. ಅದು ಕಾಪಿ ರಹಿತವಾಗಿ ಅದೀಗ ನಡೀತಾ ಇದೆ ನಮ್ಮ ತಾಲೂಕಲ್ಲಿ. ಶಿಕ್ಷಕರೇ ಸ್ವ ಇಚ್ಛೆಯಿಂದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾನ್ಯ ಶ್ರೀನಿವಾಸ್ ಅವರು ನೀವು ಮಾತಾಡಿ ಸರ್, ನಮ್ಗೇನು ಸರ್ ಬರಲ್ಲ ಸ್ವಲ್ಪ ಮಾತಾಡಿ, ಎಷ್ಟು ಒಳ್ಳೆ ಒಂದು ಉದಾಹರಣೆ ಕೊಟ್ಟು ಅಂದ್ರೆ, ಸರ್ ಯಾಕೆ ನೀವು ತಿಂಗಳಿಗೊಂದು ಇಂಥ ಒಂದು ಕಾರ್ಯಕ್ರಮ ಮಾಡಬಾರ್ದು ಅಂತಕ್ಕಂಥದ್ದು. ಸೊ ತಿಂಗಳಿಗೊಂದು ಕಾರ್ಯಕ್ರಮ, ಇಂಥ ಸ್ಪರ್ಧಾ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ಪೆಂಡಲ್ ಹಾಕೋದಿಲ್ಲ, ನಿಮ್ಮಂಥವ್ರನ್ನ ಕರೆಸೋದಿಲ್ಲ, ನಮ್ಮ PDO ಸಹಾಯ ಕೇಳೋದಿಲ್ಲ, ಸಮಾಜ ಮುಖಂಡರು ಬರೋದಿಲ್ಲ, ನಮ್ಮ ಶಿಕ್ಷಕರೇ ಎಲ್ಲವೂ ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಗೊತ್ತಿಲ್ಲದೆ ಎಲೆ ಮರೆ ಕಾಯಿಯಾಗಿ ನಮ್ಮ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ ಸರ್. ಸೊ ಕಾಂಪಿಟಿಷನ್ ಬಹಳ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಅವರು ಆ ರೀತಿ ಇಲ್ಲ ಅಂದಿದ್ರೆ ಮಕ್ಕಳು ಇಷ್ಟು ಧೈರ್ಯವಾಗಿ ಇಷ್ಟು ಖುಷಿಯಾಗಿ ಕಾಂಪಿಟಿಷನ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಮಾತು ಪರೋಕ್ಷವಾಗಿ ನಮ್ಮ ಟೀಚರ್ಸು ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರ ತಮ್ಮ ಗಮನಕ್ಕೆ ತರಬಯಸ್ತಿದ್ದೇವೆ. ಅದರ ಜೊತೆಗೆ ಇಂದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದೇ ಒಂದು ವಿಚಾರ ನಾನು ಕೇಳಿದ್ದು ಬಹಳ ಸಂತೋಷ, ಕಾಪಿ ರಹಿತ ಅಂತ. ಮೊನ್ನೆ PDO ಅವರು ಮಾತಾಡಿದಾಗ ಹೇಳ್ತಿದ್ರು, ಈಗ ನೀವೇನ್ ಕಾಪಿ ಮಾಡಿದ್ರೆ ಮುಂದೆ ಕಾಪಿಗಾಗಿಯೇ ಕಾಯ್ತಾ ಇರ್ತೀರಿ ಅಂತ. ಅದು ಮುಂದೆ ಏನಾಗುತ್ತೆ, ನಿಮ್ಮ ಜೀವನದ ಶಿಕ್ಷಣದ ಭವಿಷ್ಯತ್ತನ್ನ ಹಾಳು ಮಾಡ್ತದೆ. ನಾವು ನಮ್ಗೆ ಎಷ್ಟು ಬರುತ್ತೋ ಅಷ್ಟನ್ನ ಪ್ರಯತ್ನ ಮಾಡಿ ಆತ್ಮಸಾಕ್ಷಿಯಿಂದ ಕಾಪಿ ರಹಿತವಾಗಿ ನಮ್ಮ ಜ್ಞಾನನ ಬೆಳೆಸ್ಕೊಳ್ಳೋಣ ಅಂತಕ್ಕಂಥದ್ದು. ಅದಕ್ಕೆ ನಮ್ಮ ಟೀಚರ್ಸ್ ಸದ್ದಾಗಿದ್ದಾರೆ. ಯಾವುದೇ ಕಾರಣಕ್ಕೆ ಮಗು ಅವರ ಒಂದು ಜ್ಞಾನ, ಅವರ ಒಂದು ಸಾಮರ್ಥ್ಯ, ಅವರ ಒಂದು ಪ್ರತಿಭೆ ಏನಿದೆ ಅದನ್ನ ನಾವು ಹೊರಹಚ್ತೀವಿ. ಯಾರು ನಿಧಾನವಾಗಿ ಕಲಿತಾರೋ ಆ ನಿಧಾನವಾಗಿ ಕಲಿತಕ್ಕಂಥ ಮಕ್ಕಳಿಗೆ ನಾವು ಕಲಿಕಾ ವೇಗವನ್ನ ಮುಂದುವರಿಸ್ತೀವಿ. ಯಾರು ಕಲಿಕಾ ವೇಗದಲ್ಲಿದ್ದಾರೋ ಅವರಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಯಾರು ಸ್ವಕಲಿಕೆ ಅವರಿಗೆ ನಾವು ಭುಜ ತಟ್ತೀವಿ, ನಾವು ಸವಾಶಿಗಿರಿ ಕೊಡ್ತೀವಿ, ಅವರಿಗೆ ಉತ್ತಮವಾಗಿರ್ತಕ್ಕಂಥ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳಿ ಅವರ ದಿನನಿತ್ಯದ ಆ ಪಾಠದಲ್ಲಿ ಈ ಒಂದು ಅಂಶಗಳನ್ನ ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಮಕ್ಕಳು ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದಿರೋ, ಕೆಲವರು ಮಾತ್ರ ಪ್ರೈಸ್ ಬಂತು, ನನಗೆ ಬಂದಿಲ್ಲ ಅಂತಕ್ಕಂಥ ಒಂದು ನೋವು ನಿಮ್ಗಿರಬಾರ್ದು. Participation is most important than getting prize ಅಂತ. ಸೊ ನೀವು ಪಾರ್ಟಿಸಿಪೇಷನ್ ಇದೆಯಲ್ಲ, ನೀವು ಭಾಗವಹಿಸಿದ್ರಲ್ಲ, ಆ ಇವತ್ತು ಸೋತವನು ನಾಳೆ ಗೆಲ್ಲೇ ಗೆಲ್ತಾನೆ. ನಿಮಗೆ ಆ ಒಂದು ಸ್ಪರ್ಧಾ ಮನೋಭಾವ ಬೆಳಬೇಕು. ಹೌದು, ಈಗ ಟೀಚರ್ಸ್ಗೂ ಅಷ್ಟೇ, ಇವತ್ತು ಮುದ್ದೇಗೌಡನಹಳ್ಳಿ ಅಥವಾ ದಿಗುರಾಗನಹಳ್ಳಿಯಲ್ಲಿ ಪ್ರೈಸ್ ಬಂತು, ಪರನಹಳ್ಳಿ ಪ್ರೈಸ್ ಬಂತು, ನಾನು ಬೇರೆ ಊರಿನವರು ನಾವು ಈ ಸರ್ತಿ ಪ್ರೈಸ್ ಅನ್ನ ಗೆಲ್ಸ್ಬೇಕು, ಪ್ರೈಸ್ ಅನ್ನ ತಗೋಬೇಕು, ನನ್ನ ಏನು ಸಾಮರ್ಥ್ಯ ಇದೆ, ನನ್ನ ಜ್ಞಾನ ಇದೆ, ಆ ಜ್ಞಾನದ ಪ್ರತಿರೂಪಗಳೇ, ಶಿಕ್ಷಕರ ಜ್ಞಾನದ ಪ್ರತಿರೂಪಗಳೇ ವಿದ್ಯಾರ್ಥಿ ಮಕ್ಕಳು. ನೀವು ಹೇಗೆ ಮಕ್ಕಳಿಗೆ ತಯಾರು ಮಾಡಿರ್ತೀರಿ, ಆ ಒಂದು ತಯಾರಿಕೆ ಇಲ್ಲಿ ಮಕ್ಕಳು ತೋರಿಸ್ತಾರೆ, ನೋಡ್ತಾರೆ. ಆದ್ರೆ ನೀವು ಅಷ್ಟೇ ಅದ್ರ ಬಗ್ಗೆ, ಸರ್ ನಮ್ಮ ಮಕ್ಕಳನ್ನ ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೆ, ತಯಾರು ಮಾಡಿದ್ದೆ, ಆದ್ರೂ ಪ್ರೈಸ್ ಬಂದಿಲ್ವಾ ಅಂದ್ರೆ ಅದಕ್ಕೆ there is one proverb, ಬೆಟ್ಟದಷ್ಟು ಪ್ರಯತ್ನ ಇದ್ರೂ ಸಹ ಉಗುರಷ್ಟು ಅದೃಷ್ಟ ಬೇಕು ಅಂತಕ್ಕಂಥದ್ದು. ಅದೃಷ್ಟ ವಂಚಿತರಾಗಿದ್ದೀರಿ, ಇನ್ನೊಂದ್ಸರ್ತಿ ಅದೃಷ್ಟವನ್ನ ಚೆಕ್ ಮಾಡ್ಕೊಳ್ಳಿ, ನೀವು ಸಕ್ಸಸ್ ಆಗ್ತೀರಿ. ಆದ ಪ್ರಯತ್ನ ಮಾತ್ರ ಎಂದಿಗೂ ಬಿಡಬಾರ್ದು. ಅದೃಷ್ಟಕ್ಕೆ ನಮ್ಮ ನಂಬಿಕೆ ಇರಬಾರ್ದು, ಪ್ರಯತ್ನದ ಕಡೆ ನಮ್ಮ ನಂಬಿಕೆ ಇರಲೇಬೇಕು. ಸತತ ಪ್ರಯತ್ನ. ಈಗ ಯಾರೋ ಅಬ್ರಹಾಂ ಲಿಂಕನ್ ಎಷ್ಟು ಸರ್ತಿ ಸೋತ? 12 ಸರ್ತಿ ಎಲೆಕ್ಷನ್ ಸೋತ, ಕಡೆಗೆ 13ನೇ ಸರ್ತಿ ಅಮೆರಿಕದ ಅಧ್ಯಕ್ಷ ಆದ. ಹಾಗಾಗಿ ಕಡೆಯ ಪ್ರಯತ್ನ ನಮ್ಮ ಗೆಲುವಿನ ಪ್ರಯತ್ನ ಆಗಿರಬಹುದು ಅಂತ ಹೇಳ್ತಾ ಆ ಕಡೆಯ ಪ್ರಯತ್ನವರೆಗೂ ತಾವೇನ್ ಮಾಡ್ಬೇಕು, ಪ್ರಯತ್ನ ಮಾಡ್ತಾ ಇರ್ಬೇಕು. ಅದಕ್ಕೆ ವಿವೇಕಾನಂದ ಹೇಳ್ತಾನೆ. ಸೊ ಏನಂತ ಹೇಳ್ತಾ ಇದ್ರೆ ವಿವೇಕಾನಂದ ಅವರು, try again, try again till reach the goal. ಪ್ರಯತ್ನ ಮಾಡು, ಪ್ರಯತ್ನ ಮಾಡು, ಎಲ್ಲಿವರೆಗೂ? ಗುರಿ ಮುಟ್ಟುವ ತನಕ. ಬಿಡಬಾರ್ದು, ನಮ್ಮ ಗುರಿಯನ್ನು ನಾವು ಮುಟ್ಟುವರೆಗೂ ಪ್ರಯತ್ನವನ್ನ ಬಿಡಬಾರ್ದು. ಆ ರೀತಿ ನಮ್ಮ ಟೀಚರ್ಸ್ ಅಲ್ಲಿ ಆ ಒಂದು ಕಾಂಪಿಟೇಷನ್ ಮೈಂಡ್ ಬಂದಿದೆ. ಇವ್ರು ಏನ್ ಮಾಡ್ತಾರೆ, ಈಚ್ ಒನ್ ಟೀಚ್ 10 ಅಂತ. ನೀವು ಒಬ್ಬರು ಇನ್ನು 10 ಜನಕ್ಕೆ ಈ ಪ್ರಕಾರವಾಗಿ ಟೀಚ್ ಮಾಡಿದ್ದೆ ಆದಲ್ಲಿ ಬರೋ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ KGF ನಂಬರ್ 1 ಸ್ಥಾನದಲ್ಲಿ ಇರ್ತದೆ ಅಂತಕ್ಕಂಥದ್ದು ನಿಮಗೆ ಅಭಿಪ್ರಾಯ ಇದೆ. ಅದಕ್ಕೆಲ್ಲ ನಿಮಗೆ ಮಾನ್ಯ PDO ಅವರು, ತಾಲೂಕ್ ಪಂಚಾಯಿತಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಿರ್ತಕ್ಕಂಥ ಮಂಜುನಾಥ್ ಅರ್ತಿ ಸರ್, ನಾನು ತಹಶೀಲ್ದಾರ್ ಮೇಡಮ್ ಮತ್ತೆ ಮುನ್ಸಿಪಲ್ ಕಮಿಷನರ್ ಪ್ರವೀಣ್ ಸರ್ ಎಲ್ಲ DC meeting ಅಲ್ಲಿ ಇದ್ದು ಈ ಒಂದು ಶಾಲಾ ಆಸ್ತಿಯನ್ನ ನೋಂದಣಿ ಮಾಡಿಕೊಡ್ಬೇಕು ಅಂತಕ್ಕಂಥ ಇದು ದೊಡ್ಡ ಆಂದೋಲನ ರೀತಿಯಲ್ಲಿ ಆಯಿತು. ಇದು ವಿತಿನ್ ಒಂದು 15 ಡೇಸ್ ಅಲ್ಲಿ ಇಷ್ಟು ಅದ್ಭುತವಾಗಿ ಇಡೀ ಜಿಲ್ಲೆಯಲ್ಲೇ ಸರ್ಕಾರಿ ಶಾಲೆಗಳ ಸೊತ್ತು ಸರ್ಕಾರಿ ಹೆಸರಲ್ಲಿ ಈ ಸೊತ್ತನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ನಿಜವಾಗ್ಲೂ ಇವತ್ತು ನಮ್ಮ ಮುಂದೆ DC ಎಲ್ಲೇದು ಸಹ ಅನುಪಸ್ಥಿತಿಯಲ್ಲಿ ಅವರಿಗೆ ನಮ್ಮ EO, tahsildar ಮತ್ತೆ ನಮ್ಮ ಮುನ್ಸಿಪಲ್ ಕಮಿಷನರ್ ಅವರ ಪರವಾಗಿ DC ಸಾಹೇಬರಿಗೆ ಅನಂತವಾಗಿರ್ತಕ್ಕಂಥ ಧನ್ಯವಾದಗಳನ್ನ ನಾವು ಅರ್ಪಿಸಬೇಕಾಗತ್ತೆ. ಅವರ ಒಂದು ಗೈಡ್ಲೈನ್ಸೇ ಎಷ್ಟು ಸೊತ್ತು ಸರ್ಕಾರಕ್ಕೆ ಸೇರಬೇಕಾದ್ರೆ ಕಾರಣಕ್ಕಾಯಿತು. ಇದರಲ್ಲಿ ನಮ್ಮ municipal commissioner sir, tahsildar madam ಅವರು, EO ಸಾರು ಮತ್ತು ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಇವತ್ತು PDO ಸಾಹೇಬರುಗಳು ಮತ್ತೆ ಮುನ್ಸಿಪಲ್ ಬಿಲ್ ಕಲೆಕ್ಟರ್ಸು ಮತ್ತೆ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಸಹ ಒಂದು ಗುಂಪಿನಲ್ಲಿ ಒಂದು ಸಮೂಹದಲ್ಲಿ ಕೆಲಸ ಮಾಡಲಿಕ್ಕೆ ಇವತ್ತು ಸರ್ಕಾರಿ ಸೊತ್ತು ಸರ್ಕಾರಿ ಹೆಸರಿಗೆ ಬಂತು ಅನ್ನೋದ್ರಲ್ಲಿ ಬಹಳ ಖುಷಿ ತರುತ್ತೆ. ಹಾಗಾಗಿ ಅವರು ಈ ಸೊತ್ತನ್ನ ಇಷ್ಟು ಜನರ ಮುಂದೆ ಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ವಿತರಣೆ ಮಾಡತಕ್ಕಂಥದ್ದು ಬಹಳ ಸಂತಸದ ವಿಚಾರ. ಮಕ್ಕಳೇ, ಮುಂದೆ ಇಂಥ ಒಂದು ಗಣಿತ ಸ್ಪರ್ಧಾ ಮನೋಭಾವ ಇರ್ಬೋದು, ವಿಜ್ಞಾನ ಸ್ಪರ್ಧಾ ಮನೋಭಾವ ಇರ್ಬೋದು, ಅಥವಾ ಸಮಾಜ ಯಾವುದೇ ವಿಷಯಗಳಲ್ಲಿ ಸ್ಪರ್ಧಾ ಮನೋಭಾವ ಬಗ್ಗೆ ನಿಮ್ಗೇನಾದ್ರೂ ಪರೀಕ್ಷೆ ಅಥವಾ ಟೆಸ್ಟ್ ಅಥವಾ ಇದೊಂದು ಸ್ಪರ್ಧೆ ಅಂತ ಏನಾದರೂ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ರಲ್ಲಿ ಎಲ್ಲಾ ಮಕ್ಕಳು ಕಡಾಖಂಡಿತವಾಗಿ ಗೈರು ಹಾಜರಾಗದೆ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಪಾರ್ಟಿಸಿಪೇಟ್ ಮಾಡಿ ನಿಮ್ಮ ಜ್ಞಾನ ಎಷ್ಟಿದೆ ಅಂತಕ್ಕಂಥದ್ದನ್ನು ನೀವು ಪರೀಕ್ಷೆ ಮಾಡ್ಕೋಬೇಕು. ಅನಂತರ ನೀವೇನಾಗಬೇಕು ಅನ್ನೋದ್ರ ಬಗ್ಗೆ ನೀವು ನಿಮ್ಮ ಟೀಚರ್ಸ್ ಜೊತೆ, ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಚರ್ಚೆ ಮಾಡಿ ವಿಚಾರವನ್ನು ಇಷ್ಟು ಮಾರ್ಕ್ಸ್ ಬಂತು ಅಂತ ಹೇಳಿದಾಗ ಅವರು ನಿಮಗೆ ಸಹಕಾರ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ನಿಮ್ಮನ್ನ ಮೋಟಿವೇಶನ್ ಮಾಡ್ತಾರೆ. ಅದರಂತೆ ನೀವು ಕಲಿಬೇಕು ಅಂತ ಹೇಳ್ತಾ.
ಇದು ಸಿಕ್ಕಿದೆ ನಮಗೆ ಪುಣ್ಯ.